ನಮಸ್ಕಾರ ವೀಕ್ಷಕರೇ, ONSPOT Newsಗೆ ಸ್ವಾಗತ. ನಾನು ಸಂಗೀತ. ಆಗಸ್ಟ್ 31ರಂದು ವಿಶ್ವರಂಗ ನಾಟಕ ಮತ್ತು ನೃತ್ಯ ಸೇವಾ ಸಂಘದ ವತಿಯಿಂದ ನೃತ್ಯ ನಾಟಕಗಳು, ಕಿರುನಾಟಕಗಳು ಮತ್ತು ವಿಶ್ವರಂಗ ಗೌರವ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ವಿಶ್ವರಾಜ ಪಾಟೀಲ್ ತಿಳಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವಿಶ್ವರಂಗ ನಾಟಕ ಮತ್ತು ನೃತ್ಯ ಸೇವಾ ಸಂಘಕ್ಕೆ 15 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಆಗಸ್ಟ್ 31ರಂದು kalaburgi ನಗರದ ಡಾಕ್ಟರ್ SM Pandit ರಂಗಮಂದಿರದಲ್ಲಿ ಸಂಜೆ 6 ಗಂಟೆಗೆ ಚಿಕ್ಕಮಗಳೂರಿನ ರಾಗಮಯೂರಿ ಅಕಾಡೆಮಿ ವತಿಯಿಂದ ಜಾನಪದ ನೃತ್ಯಗಳು, ಶಾಸ್ತ್ರೀಯ ನೃತ್ಯಗಳು, ನೃತ್ಯ ನಾಟಕಗಳು, ಕಿರುನಾಟಕಗಳು ಹಮ್ಮಿಕೊಳ್ಳಲಾಗಿದೆ. ರಾಜ್ಯದಲ್ಲಿ ಕಳೆದ ಅನೇಕ ವರ್ಷಗಳಿಂದ ವಿಶ್ವರಂಗ ನಾಟಕ ಮತ್ತು ನೃತ್ಯ ಸೇವಾ ಸಂಘ ಸೇವೆ ಸಲ್ಲಿಸುತ್ತಿದೆ ಎಂದರು.
15ನೇ ವರ್ಷದ ರಂಗ ಸಂಭ್ರಮವನ್ನು ಸ್ವಲ್ಪ ಅದ್ಧೂರಿಯಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ರಂಗವೈಭವ ಎನ್ನುವ ಶೀರ್ಷಿಕೆಯಲ್ಲಿ ಇದೇ 31 ಆಗಸ್ಟ್ 31 SM Pandit ರಂಗಮಂದಿರದಲ್ಲಿ ಸಂಜೆ 6 ಗಂಟೆಗೆ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾವು ನೂತನ ರಂಗಾಯಣ ನಿರ್ದೇಶಕರಾಗಿ ಆದಂತಹ ಡಾಕ್ಟರ್ ಸುಜಾತಾ ಜಂಗಮ್ ಶೆಟ್ಟಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿಯಾಗಿ ಸರ್ವಜ್ಞ ಶಿಕ್ಷಣ ಸಂಸ್ಥೆಯ ಶ್ರೀ ಚನ್ನಾರೆಡ್ಡಿ ಪಾಟೀಲ್ ಸರ್ ಅವರು ಕೂಡ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಡಾಕ್ಟರ್ ಕೆ ಲಿಂಗಪ್ಪ, ನಿವೃತ್ತ ಪ್ರಾಧ್ಯಾಪಕರು, ಗುಲ್ಬರ್ಗ ವಿಶ್ವವಿದ್ಯಾಲಯ, ಶ್ರೀ ಶಂಕರ್ ಕೂಡ್ಲ, ಸಂಸ್ಥಾಪಕರು SSV TV. ಅದೇ ರೀತಿಯಾಗಿ ಶ್ರೀಮತಿ ನೀತಾ ಪಾಟೀಲ್ ಅವರು ಈ ವಿಶ್ವರಂಗ ತಂಡದ ಅಧ್ಯಕ್ಷರು, ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಸುರೇಶ್ ತಳವಾರ್ ವೇದಿಕೆ ಮೇಲೆ ಉಪಸ್ಥಿತಿ ಇರಲಿದ್ದಾರೆ. ಬಸವರಾಜ್ ಎಸ್ ಪಾಟೀಲ್ ಖಜಾಂಚಿಗಳು ಅವರು ವೇದಿಕೆ ಮೇಲೆ ಇರಲಿದ್ದಾರೆ. ಅದೇ ರೀತಿಯಾಗಿ ವಿದುಷಿ ಶ್ರೀಮತಿ ಗೌರವ ಉಪಾಧ್ಯಕ್ಷರಾಗಿ ಉಪಸ್ಥಿತಿ ವಿದುಷಿ ಶ್ರೀಮತಿ ಅಂಕಿತಾ ಪ್ರಜ್ವಲ್, ಅಂದರೆ ಇವರು ಚಿಕ್ಕಮಗಳೂರಿನ ಒಂದು ರಾಗಮಯೂರಿ ಅಕಾಡೆಮಿಯ ಅಧ್ಯಕ್ಷರಾಗಿದ್ದು, ಒಂದೂವರೆ ಗಂಟೆ ಒಂದೂವರೆ ತಾಸು ಅವರು ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಲಿದ್ದಾರೆ. ಇವರ ಕಡೆಯಿಂದ ನಾವು ಏನಂದರೆ ಬೇರೆ ಬೇರೆ ಜಾನಪದ ಪ್ರಕಾರಗಳು, ನೃತ್ಯ ಪ್ರಕಾರಗಳು, ನಾಟಕ ನೃತ್ಯ ಪ್ರಕಾರಗಳು, ನಾಟಕ ನೃತ್ಯ, ಕಿರು ನಾಟಕ ಪ್ರದರ್ಶನ, ಒಟ್ಟು ಸುಮಾರು 1 ಗಂಟೆ 30 ನಿಮಿಷಗಳ ಕಾಲ ಪ್ರದರ್ಶನಗಳನ್ನು ಮಾಡಲಿದ್ದಾರೆ. ಅವರು ಕೂಡ ಉಪಸ್ಥಿತಿಯರಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ನುಡಿ ಸಾರಥ್ಯವನ್ನು ಸಾಹಿತಿಗಳಾದಂಥ ಶ್ರೀ ಮೈಪಾಲ್ ರೆಡ್ಡಿ ಮುನ್ನೂರವರು ವಹಿಸಿಕೊಂಡಿದ್ದಾರೆ. ಈ ಒಂದು 15 ವರ್ಷದ ರಂಗ ಸಂಭ್ರಮದ ಅಂಗವಾಗಿ 15 ಜನ ನಮ್ಮ ಭಾಗದ ಕಲಾವಿದರಿಗೆ ರಂಗಗೌರವ ಪುರಸ್ಕಾರವನ್ನು ನೀಡಬೇಕು ಅಂತ ನಿರ್ಧರಿಸಲಾಗಿದೆ. ಅದರಲ್ಲಿ ಮುಖ್ಯವಾಗಿ ವಿಶ್ವರಂಗ ತಂಡದಲ್ಲಿ ಮೊದಲಿನಿಂದ ನಟರಾಗಿ ಕೆಲಸ ಮಾಡಿದಂಥ ಶಾಂತಲಿಂಗಯ್ಯ ಮಠಪತಿ, ಮಲ್ಲಿಕಾರ್ಜುನ್ ದೊಡ್ಡಮನಿ, kalaburgiಯಲ್ಲಿ ರಂಗಸಜ್ಜಿಕೆ ಮತ್ತು ನಟನೆಯಲ್ಲಿ ಮತ್ತು ನಿರ್ದೇಶನ ಮಾಡಿದಂಥ ರಾಜ್ಕುಮಾರ್ SK, Kalyani Bhajantri music ನಾಟಕಕ್ಕೆ ಸಂಗೀತ ಸಾಂಗತ್ಯ ನೀಡುವಂತಹ ಕಲ್ಯಾಣಿ ಭಜಂತ್ರಿ, ರಂಗಸಜ್ಜಿಕೆ ಮಾಡಿದಂತಹ ಸುರೇಶ್ ಕೂನಿ, ನೃತ್ಯ ಭಾಗದಲ್ಲಿ kalaburgiಯಲ್ಲಿ ಡಾನ್ಸ್ ಮಾಸ್ಟರ್ ಇವರು ನೃತ್ಯ ಭಾಗದಲ್ಲಿ ಅಪಾರ ಸೇವೆ ಸಲ್ಲಿಸಿರೋದ್ರಿಂದ ಚಾಂದ್ ಜಾಕ್ಸನ್, ಸೈಮನ್ ಆರ್ಟಿ, ಅಕ್ಷಯ್, ದಿನೇಶ್ ನಾಯಕ್, ಅರವಿಂದ್ ಅನ್ನೋರಿಗೆ. ಅದೇ ರೀತಿಯಾಗಿ ಫೈನ್ ಆರ್ಟ್ ವಿಭಾಗದಲ್ಲಿ ಡಾಕ್ಟರ್ ಪರಶುರಾಮ್ ಪಿ ಮತ್ತು ಡಾನ್ಸ್ ವಿಭಾಗದಲ್ಲಿ ಶಿವು ಕೆ ಮಾಲಿ ಬಿರಾದರ್, ಚಂದ್ರಕಾಂತ್ ಎಸ್ ವಾಲಿ, ಪ್ರಶಾಂತ್ ಗೋಲ್ಡ್ಸ್ಮಿತ್, ರಾಚಣ್ಣ ಕರ್ದಳ್ಳಿ. ರಾಚಣ್ಣ ಕರ್ದಳ್ಳಿಯವರು ಕಾಮಿಡಿ ಕಿಲಾಡಿ ಆಗಿರ್ಬೋದು, ಕಂಪನಿ ನಾಟಕದಲ್ಲಿ ನಟನೆ ಮಾಡಿದ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
kalaburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, kalaburgi. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.